ಐದನೇ ಎಂಟು ಐಶ್ವರ್ಯದ ಸಂಗಮವಲ್ಲ, ಆರನೇ ಎಂಟು ವಿಶ್ವಸುತೋ ಸಂಭ್ರಮವಲ್ಲ. ಆಹಾ ಓಹೋ ಓಹೋ ಹೇ ಹೇ ಹೇ. ಐದನೇ ಎಂಟು ಐಶ್ವರ್ಯದ ಸಂಗಮವಲ್ಲ, ಆರನೇ ಎಂಟು ವಿಶ್ವಸುತೋ ಸಂಭ್ರಮವಲ್ಲ, ಏಳನೇ ಎಂಟು ವಿಶ್ರಾಂತಿಯ ಆಗಮವಲ್ಲ, ಆ ಎಂಟನೇ ಎಂಟು ನೆಮ್ಮದಿಯ ನಿರ್ಗಮವಲ್ಲ. ಎಂಟು ಎಂಟರಂತೆ ಬದುಕು ಬರೆದುಕೋ, ಹೇ ಎಂಟು ಎಂಟರಂತೆ ಬದುಕು ಬರೆದುಕೋ, ನೀನ್ ಯಾವ ಎಂಟರಲ್ಲಿ ಇರುವೆ ತಿಳಿದುಕೋ. ಅರೆ ಥೈ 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 ತಂದನ, ಈ ಎಂಟರೊಳಗೆ ಉಂಟು ನಮ್ಮ ಜೀವನ. ಥೈ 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 ತಂದನ, ಈ ಎಂಟರೊಳಗೆ ಬೆಳಗಬೇಕು ಜೀವನ. ಎಂಟರ ಈ ನಂಟಿನಲ್ಲೇ ಜೀವನ, ಹೇ ಎಂಟರ ಈ ಒಗಟಿನಲ್ಲೇ ಜೀವನ. ಒಮ್ಮೆ ಮನಸ್ಸು ಕೊಟ್ಟು ಬಾಳ ಗುಟ್ಟು ಕೇಳಣ್ಣ.